ಧಾರ್ಮಿಕ ಆಚರಣೆಯಿಂದ ಮಾತ್ರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಇಂತಹ ಅವಕಾಶ ಮನುಷ್ಯನಿಗೆ ಮಾತ್ರ ಪ್ರಾಪ್ತವಾಗಿದೆ. ಜಗದ್ಗುರು ಆದಿಶಂಕರರು ಚತುರಾಮ್ನಾಯ ಪೀಠ ಸ್ಥಾಪನೆ ಮಾಡಿದರು. ನಂತರ ಅನೇಕ ಶಂಕರ ಪೀಠಗಳ ಸ್ಥಾಪನೆ ಆಗಿರುವುದು ಧರ್ಮಾಚರಣೆಗೆ ಪ್ರಾಧಾನ್ಯತೆ ಕೊಡಲು ಸಾಧ್ಯವಾಯಿತು ಎಂದು ಸಿದ್ದಾಪುರದಲ್ಲಿ ಶೃಂಗೇರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಹೇಳಿದರು.
ಕಾರ್ಯಕ್ರಮಗಳಲ್ಲಿ ಹೀಗೆ ಇದೇ ರೀತಿಯಾಗಿ ಹೆಜ್ಜೆಯನ್ನು ಹಾಕಿ ಎಂಬುದಾಗಿ ಹೇಳುತ್ತಾ, ಹಾಗೆ ಅದರಲ್ಲಿ ಮುಖ್ಯವಾಗಿ ಅಂತಂದರೆ ರಥದಲ್ಲಿ ಅನೇಕ ಪ್ರಭೇದಗಳಿವೆ. ಚತುಶ್ಚಕ್ರಂ ಶಕಟಃ, 4 ಚಕ್ರ ಇರುವಂತಹದ್ದು ಶಕಟ ಎಂಬುದಾಗಿ ಹೇಳಿದ್ದಾರೆ. ಷಡ್ಚಕ್ರಸ್ತು ಸ್ಯಂದನಃ ಎಂಬುದಾಗಿ ಹೇಳಿದ್ದಾರೆ. ರಥ ಎಂಬುವಂಥ ಸ್ಯಂದನ ಎನ್ನುವಂತಹದ್ದು 6 ಚಕ್ರಗಳಿದ್ದರೆ ಸ್ಯಂದನ ಎಂಬುದಾಗಿ ಹೇಳಿದ್ದಾರೆ. ಅಷ್ಟಚಕ್ರಸ್ತು ಸುಭದ್ರ ಸ್ಯಾತ್ ಎಂಬುದಾಗಿ ಹೇಳಿದ್ದಾರೆ. 8 ಚಕ್ರಗಳಿದ್ದಂತಹ ರಥವಾದರೆ ಅದು ಸುಭದ್ರ ಎಂಬುದಾಗಿ ಹೇಳಿಸಿಕೊಳ್ಳುತ್ತೆ. ಮೇರುಸ್ತು ದಶಚಕ್ರ ಸಹ, 10 ಚಕ್ರಗಳಿದ್ದ ರಥವಾದರೆ ಅದು ಮೇರು ಎಂಬುದಾಗಿ ಹೇಳಿಸಿಕೊಳ್ಳುತ್ತೆ. ದ್ವಾದಶ ಚಕ್ರಂ ಸ್ಯಾತ್ ಕಲಾಹ ಎಂದರೆ ಅದು 12 ಚಕ್ರಗಳಿದ್ದರೆ ಅದಕ್ಕೆ ಕಲಾ ಎಂಬುದಾಗಿ ಹೇಳಿದ್ದಾರೆ. ಅದೇ ವಿಂಶಚಕ್ರೋ ಹಲ ಪ್ರೋಕ್ತಃ, 20 ಚಕ್ರಗಳಿದ್ದರೆ ಅದಕ್ಕೆ ಹಲ ಎಂಬುದಾಗಿ ಸಹ ಹೇಳಿದ್ದಾರೆ. ತ್ರಿಂಶಚಕ್ರೋ ಮಹಾರಥಃ, ಮಹಾರಥ ಎಂದರೆ ಅದಕ್ಕೆ 30 ಚಕ್ರಗಳಿರಬೇಕು ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ನಾವು ನಮ್ಮ ಮಠದಲ್ಲಿ ಮಾಡಿರುವಂತಹದ್ದು ಒಂದು ಮಹಾಸ್ಯಂದನ ಅಂತ, ಸ್ಯಂದನ ಅಂತ ಹೇಳ್ಬೋದು. 6 ಚಕ್ರಗಳಿರುವುದರಿಂದ ಅದನ್ನು ಸ್ಯಂದನ ಎಂಬುದಾಗಿ ಹೇಳುತ್ತಾರೆ. ಹಾಗಾಗಿ ಜಗದ್ಗುರುಗಳ ಅನುಗ್ರಹದಿಂದ, ಶಿಷ್ಯರ ಸಹಕಾರದಿಂದ ರಥ ಎನ್ನುವಂಥ ಸ್ಯಂದನ ಅನ್ನುವಂಥದ್ದು ನಿರ್ಮಾಣವಾಗಿದೆ. ಹಾಗಾಗಿ ಅದು ಇವತ್ತಿನ ದಿವಸ ಲೋಕಾರ್ಪಣೆಗೊಂಡಿದೆ. ನಮಗೆ ಅತ್ಯಂತ ಸಂತೋಷವಾಗಿದೆ. ಜಗದ್ಗುರುಗಳು ಇಲ್ಲಿ ಬಂದಿರುವಂತಹದ್ದು ನಮಗೆ ತುಂಬ ಸಂತೋಷವಾಗಿದೆ. ಅವರು ಮುಂದೆ ನಮ್ಮೆಲ್ಲರನ್ನ ಇದೇ ರೀತಿಯಾಗಿ ಮತ್ತೆ ಮತ್ತೆ ನಮ್ಮ ಮಠಕ್ಕೆ ಬಂದು ನಮ್ಮೆಲ್ಲರನ್ನು ಆಶೀರ್ವದಿಸುವಂತಾಗಲಿ
siddapura ತಾಲೂಕಿನ ಶ್ರೀಮನ್ನಲೆ ಮಾವಿನ ಮಠದಲ್ಲಿ ಶ್ರೀಮನ್ ಮಹಾರಥೋತ್ಸವ ಸಮರ್ಪಣಾ ಮಹೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿ ಜಗದ್ಗುರುಗಳು ಬುಧವಾರ ಆಶೀರ್ವಚನ ನೀಡಿದರು. ಸುಂದರವಾದ ರಥದಲ್ಲಿ ವಿವಿಧ ಮೂರ್ತಿಗಳನ್ನು ಮತ್ತು ಸಂಪೂರ್ಣ ರಾಮಾಯಣದ ಘಟನೆಗಳನ್ನು, ಭಗವಂತನ ನಾನಾ ರೂಪಗಳನ್ನು ಶ್ರೀರಥದಲ್ಲಿ ನೋಡಬಹುದು. ಹಾಗೂ ನಮ್ಮ ಧರ್ಮದ ಪುನರುಜ್ಜೀವನ ಮಾಡಿದ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪದರಾಚಾರ್ಯರ ಮೂರ್ತಿ ಇದೆ. ನೂತನ ಶ್ರೀಮನ್ ಮಹಾಸ್ಯಂದನದಲ್ಲಿ ಇವತ್ತು ಭಗವಂತನು ರಥಾರೂಢನಾಗಿರುವುದು, ಈ ಸುಸಂದರ್ಭದಲ್ಲಿ ರಥೋತ್ಸವ ಪ್ರಾರಂಭವಾಗಿರುವುದು ಹಾಗೂ ಮುಂದೆ ದೀರ್ಘಕಾಲ ಶ್ರೀದೇವರಿಗೆ ಈ ರಥದಲ್ಲಿ ರಥೋತ್ಸವ ನಡೆಯುವುದು ಸಂತಸದ ವಿಷಯವಾಗಿದೆ. ಹೊಸದಾಗಿ ಆರಂಭ ಮಾಡಬೇಕಾದದ್ದು ಯಾವುದೂ ಇಲ್ಲ. ಹಿಂದಿನಿಂದ ನಡೆಸಿಕೊಂಡು ಬಂದಿರುವ ಆಚರಣೆಯನ್ನು ಮಾಡಿದರೂ ಜೀವನ ಸಾರ್ಥಕ ಮಾಡಿಕೊಳ್ಳಬಹುದು, ಪುಣ್ಯ ಪ್ರಾಪ್ತಿ ಮಾಡಿಕೊಳ್ಳಬಹುದು ಎಂದು ನುಡಿದರು.
ಹೇಳಿದ್ದಾರೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ಈ ಲೋಕದಲ್ಲಿ ಹಾಗೂ ಪರಲೋಕದಲ್ಲಿ ಯಾವುದು ನಮಗೆ ಒಳ್ಳೆಯದೋ ಅದನ್ನೇ ಧರ್ಮ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ನಾವು ಧರ್ಮಾಚರಣೆಯನ್ನು ಮಾಡಬೇಕು. ನಮಗೆ ಯಾವುದು ಒಳ್ಳೆಯದಾಗ್ತದೆಯೋ ಅದನ್ನೇ ನಾವು ಮಾಡ್ತಾ ಹೋಗಬೇಕು. ಹಾಗಾದಾಗ ಮಾತ್ರ ನಮಗೆ ಒಳ್ಳೆಯದನ್ನು, ಸುಖ ಎನ್ನುವಂಥದ್ದು ಸಿಗ್ತದೆ. ಅದರ ಜೊತೆಯಲ್ಲಿ ಧರ್ಮದ ಲಕ್ಷಣವನ್ನು ಸಹ ಹೇಳಿದ್ದಾರೆ.
10 ರೀತಿಯಾಗಿ ಹೇಳಿದೆ. ಧೃತಿಕ್ಷಮಾ ದಮೋ ಅಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮಲಕ್ಷಣಂ ಎಂಬುದಾಗಿ ಹೇಳಿದ್ದಾರೆ. ಈ ರೀತಿಯಾಗಿ ಇದ್ದಾಗ ನಾವು ಧರ್ಮದ ಲಕ್ಷಣವನ್ನು ಈ ರೀತಿಯಾಗಿ ಇವೆಲ್ಲವನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ಹಾಗಾದಾಗ ಧರ್ಮ ಎನ್ನುವಂಥದ್ದು ಉಳ್ಕೊಂಡು ಹೋಗ್ತದೆ. ಹಾಗಾದಾಗ ಮಾತ್ರ ನಾವು ಧರ್ಮವನ್ನು ಆಚರಣೆಯನ್ನು ಮಾಡ್ಕೊಂಡು ಹೋಗಬೇಕಾಗ್ತದೆ. ಅದರ ಜೊತೆಯಲ್ಲಿ ಧರ್ಮವನ್ನು ಆಚರಣೆಯನ್ನು ಮಾಡಲಿಕ್ಕೆ ನಮಗೆ ದೇಹ ಎನ್ನುವಂಥದ್ದು, ಮನುಷ್ಯ ಜನ್ಮ ಎನ್ನುವಂಥದ್ದು ತುಂಬ ಅವಶ್ಯಕ. ಬೇರೆ ಪ್ರಾಣಿಗಳಿಗೆ ಜನ್ಮ ಎನ್ನುವಂಥದ್ದು ಬರ್ತದೆ, ಆದರೆ ಅವುಗಳಿಗೆ ಧರ್ಮ ಎನ್ನುವಂಥದ್ದು ಆಚರಣೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಮನುಷ್ಯನಿಗೆ ಹಾಗಲ್ಲ, ವಿವೇಚನಾ ಶಕ್ತಿ ಇದೆ. ಧರ್ಮ ಅಂದರೆ ಯಾವುದು, ಅಧರ್ಮ ಎಂದರೆ ಯಾವುದು ಎನ್ನುವಂತಹ ತಿಳುವಳಿಕೆ ಎನ್ನುವಂಥದ್ದು ಅವನಿಗಿರ್ತದೆ. ಯಾವುದನ್ನು ಮಾಡಿದರೆ ನಮಗೆ ಒಳ್ಳೆಯದಾಗ್ತದೆ ಎನ್ನುವಂಥದ್ದು ಅವನಿಗೆ ಗೊತ್ತಿರ್ತದೆ. ಹಾಗಾಗಿ ಅವನೇನು ಮಾಡಬೇಕು ಅಂದರೆ ಆ ಮಾರ್ಗದಲ್ಲಿ ನಡ್ಕೊಂಡು ಹೋಗುವಂಥದ್ದನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಹೇಳಿದ್ದಾರೆ, ಈ ದೇಹವನ್ನೇ ರಥ ಎಂಬುದಾಗಿ ಕೂಡ ಹೇಳಿದ್ದಾರೆ. ಅಂತಹ ರಥಕ್ಕೆ ಬುದ್ಧಿ ಎನ್ನುವಂಥದ್ದು ಸಾರಥಿ, ಇಂದ್ರಿಯಗಳು ಯಾವುದು ಅಂದರೆ ಮನಸ್ಸು ಎಂಬುದಾಗಿ ಹೇಳಿದ್ದಾರೆ. ನಮ್ಮ ಮನಸ್ಸು ಏನು ಮಾಡ್ತದೆ ಅಂದರೆ ನಮ್ಮ ಸರಿಯಾದ ಮಾರ್ಗದಲ್ಲಿ ಹೋಗುವಂಥ ಮನಸ್ಸು ಒಂದೇ ಸರಿ ಯಾವುದೋ ದಿಕ್ಕು ತಿರುಕೊಂಡು ಹೋಗ್ತಾ ಇರ್ತದೆ. ಅಧರ್ಮ ಮಾರ್ಗದ ಕಡೆಗೆ ನಮಗೆ ಎಳ್ಕೊಂಡು ಹೋಗ್ತದೆ. ಧರ್ಮವನ್ನು ಆಚರಣೆಯನ್ನು ಮಾಡೋದು ಸುಲಭದ ಮಾತಲ್ಲ. ಯಾಕೆಂದರೆ ನಮಗೆ ಗೊತ್ತಾಗುವಂಥದ್ದು ಸಣ್ಣ ಮಕ್ಕಳಿರುವಾಗ ಏನೋ ಒಂದು ಮಾಡಿರ್ತೇವೆ ತಪ್ಪು ಕೆಲಸವನ್ನು, ಅದನ್ನು ನಾನು ಸಾಧಿಸ್ತೇವೆ, ನಾನು ಮಾಡಲಿಲ್ಲ ಎಂಬುದಾಗಿ. ಆದರೆ ಆ ಸಂದರ್ಭದಲ್ಲಿ ನಾವು ಅದನ್ನು ಸರಿಯಾಗಿ ಒಂದು ಸರಿ ತಿಳ್ಕೊಂಡಾಗ ಏನಾಗ್ತದೆ ಅಂದರೆ ಅದ್ರ ಮುಂದೆ ಪ್ರಯೋಜನ ಎನ್ನುವಂಥದ್ದು ಆಗ್ತದೆ.
ಶ್ರೀಮನ್ನೆಲೆ ಮಾವಿನ ಮಠದ ಶ್ರೀ ಮಾಧವಾನಂದ ಭಾರತೀ ಸ್ವಾಮಿಗಳು ಆಶೀರ್ವಚನ ನೀಡಿ, ಶ್ರೀಮನ್ ಮಹಾರಥವು ಶೃಂಗೇರಿ ಉಭಯ ಜಗದ್ಗುರುಗಳ ಪೂರ್ಣಾನುಗ್ರಹದಿಂದ ಭಕ್ತ ಜನರ ಸಹಕಾರದಿಂದ ನಿರ್ಮಾಣಗೊಂಡಿದೆ. ಮಠದ ರಥ ಸಮರ್ಪಣಾ ಕೈಂಕರ್ಯದಲ್ಲಿ ತೊಡಗಿಕೊಂಡು ಭಗವಂತನ ಸೇವೆಯ ಸದಾವಕಾಶ ತಮ್ಮ ಶಿಷ್ಯ ಭಕ್ತರಿಗೆ ದೊರಕಿದೆ. ಧರ್ಮ ಮಾರ್ಗದಲ್ಲಿ ನಡೆದಿರುವುದರಿಂದ ಮೋಕ್ಷ ಸಾಧನೆಗೆ ದಾರಿಯಾಗುತ್ತದೆ. ಧರ್ಮ ಮಾರ್ಗದಲ್ಲಿ ಸಾಗಲು ಗುರುವಿನ ದರ್ಶನ, ಮಾರ್ಗದರ್ಶನ ಮಾಡಬೇಕಾಗುತ್ತದೆ ಎಂದು ಹೇಳಿದರು.
ಶಿಷ್ಯ ಜನರಿಗೆ ಧಾರ್ಮಿಕವಾದಂತಹ ಮಾರ್ಗದರ್ಶನವನ್ನು ಮಾಡುವುದಕ್ಕಾಗಿ ಅನೇಕ ಕಡೆಗಳಲ್ಲಿ ಅನೇಕ ಮಠಗಳ ಸ್ಥಾಪನೆಗಳು ಆಗಿರುವಂತಹದ್ದು. ಶಂಕರರು ಯಾವ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ, ಯಾವ ಒಂದು ಉದ್ದೇಶದಿಂದ ಈ ಪೀಠಗಳನ್ನು ಸ್ಥಾಪನೆ ಮಾಡಿ ಎಂಥ ಒಂದು ಪರಂಪರೆಯನ್ನು, ಸಂಪ್ರದಾಯವನ್ನು, ಆಚಾರಗಳನ್ನು ಏರ್ಪಡಿಸಿದ್ದಾರೋ ಅದನ್ನೇ ಹಾಗೇ ಅನುಸರಿಸಿ ಶಂಕರರು ಮಾಡಿರ್ತಕ್ಕಂತಹ ಇಂತಹ ಒಂದು ಪರಿಕಲ್ಪನೆ ಏನಿದೆಯೋ ಇದನ್ನೇ ಅನುಸರಿಸಿ ನಂತರ ಕಾಲದಲ್ಲೂ ಅನೇಕ ಕಡೆಗಳಲ್ಲಿ ಶಿಷ್ಯ ಜನರಿಗೆ ಧಾರ್ಮಿಕವಾದಂತಹ ಮಾರ್ಗದರ್ಶನವನ್ನು ಮಾಡುವಂತಹ ಉದ್ದೇಶದಿಂದ ಮಠಗಳ ಸ್ಥಾಪನೆಗಳು ಆಗಿರುವುದು.
ಅಂತಹ ಮಠಗಳಲ್ಲಿ ಈ ಒಂದು ನೆಲಮಾವು ಮಠ ಅನೇಕ ಶತಮಾನಗಳ ಪ್ರಾಚೀನ ಇತಿಹಾಸವನ್ನು ಹೊಂದಿರುವುದು. ಅನೇಕ ಮಠಾಧಿಪತಿಗಳು ಈ ಒಂದು ಮಠದಲ್ಲಿ ಈ ಹಿಂದೆ ಅಧಿಪತಿಗಳಾಗಿದ್ದು ಒಂದು ಆದರ್ಶವಂತವಾದಂತಹ ಸನ್ಯಾಸಿಗಳಾಗಿ, ಯತಿಗಳಾಗಿ ಅನುಷ್ಠಾನ ಪೂಜಾದಿಗಳನ್ನು ಮಾಡ್ತಾ ಆದರ್ಶರಾಗಿರ್ತಕ್ಕಂತಹ ಯತಿಗಳಾಗಿ ಮಠಾಧಿಪತಿಗಳಾಗಿದ್ದಿದ್ದು ಅತ್ಯಂತ ಒಂದು ವಿಶಿಷ್ಟವಾದಂತಹ ಸಂಗತಿ. ಈ ಎಲ್ಲ ಪೀಠಗಳು ಹಾಗೂ ಮಠಗಳು ಇವುಗಳ ಒಂದು ಉದ್ದೇಶ ಏನು ಅಂತಂದರೆ ಜನರಿಗೆ ಧಾರ್ಮಿಕವಾದಂತಹ ಮಾರ್ಗದರ್ಶನವನ್ನು ಮಾಡುವುದು, ಜನರಲ್ಲಿ ಧಾರ್ಮಿಕತೆಯನ್ನು ಜಾಗೃತಗೊಳಿಸುವುದು, ಇದೆಲ್ಲವುದರ ಮುಖ್ಯವಾದಂತಹ ಒಂದು ಉದ್ದೇಶ. ಯಾಕೆ ಅಂತಂದರೆ ಎಲ್ಲವುದಕ್ಕಿಂತ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಧರ್ಮ, ಧರ್ಮಾಚರಣೆ.
ನೂತನ ಶ್ರೀಮನ್ ಮಹಾರಥ ಸಮರ್ಪಣಾ ಮಹೋತ್ಸವದ ಅಂಗವಾಗಿ ಶ್ರೀಮಠದಲ್ಲಿ ಬುಧವಾರ ಗಣಪತಿ ಪೂಜೆ, ನಾಂದಿ, ಪುಣ್ಯಾಹ, ನವಗ್ರಹ ಪೂರ್ವಕ ವಾಸ್ತು ಹೋಮ, ರಥಾಧಿವಾಸ ಹೋಮ, ರಥಾಧಿವಾಸ ಪೂಜೆ, ಕಲಶಾಭಿಷೇಕ, ಶ್ರೀ ಲಕ್ಷ್ಮೀ ನರಸಿಂಹ ದೇವರ ಪ್ರಾರ್ಥನೆ, ಬಲಿ, ರಥಾರೋಹಣ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತು.
ತದನಂತರ ಕಾಲದಲ್ಲಿ ಈ ರೀತಿಯಾದಂತಹ ಅನೇಕ ಮಠಗಳ ಒಂದು ಸ್ಥಾಪನೆಯೂ ಸಹ ತದನಂತರ ಕಾಲದಲ್ಲಾಗಿ ಅಲ್ಲೂ ಸಹ ಮಠಾಧಿಪತಿಗಳು ಆ ಒಂದು ಪರಂಪರೆ ಎನ್ನುವುದು ಅವಿಚ್ಛಿನ್ನವಾಗಿ ಬರ್ತಾ ಇದೆ. ಆದ್ದರಿಂದ ಎಲ್ಲರೂ ಸಹ ಜೀವನದಲ್ಲಿ ಇಂತಹ ಒಂದು ಧಾರ್ಮಿಕವಾದಂತಹ ಆಚರಣೆಗಳಿಗೆ ಪ್ರಾಧಾನ್ಯವನ್ನು ಕೊಡಬೇಕು. ಈಗ ಹೊಸದಾಗಿ ಏನೇನೋ ಶುರು ಮಾಡಬೇಕು ಅಂತಿಲ್ಲ, ಹಿಂದಿನಿಂದ ಏನು ಬಂದಿರುತ್ತೋ ಅದನ್ನಾದರೂ ಬಿಡದೆ ಆಚರಣೆ ಮಾಡಿದರೂ ಸಾಕು, ಅದರಿಂದಲೂ ಸಹ ನಾವು ಪುಣ್ಯವಂತರಾಗ್ತೀವಿ, ಜೀವನವನ್ನು ಸಾರ್ಥಕ. ಇನ್ನು ಹೊಸದಾಗಿ ಶುರು ಮಾಡುವ ಶಕ್ತಿಯೂ ಇದೆ, ಅದಕ್ಕೆ ಈ ಸಮಯನೂ ಇದೆ, ಎಲ್ಲವೂ ಇದೆ ಅಂದರೆ ಇನ್ನೂ ಜಾಸ್ತಿ ಮಾಡ್ಬೋದು. ಎಷ್ಟು, ಯಾಕಂದರೆ ಧರ್ಮಾಚರಣೆಯಲ್ಲಿ ಎಷ್ಟು ಮಾಡಿದರೂ ಒಳ್ಳೆಯದೇ, ಅದಿನ್ನೂ ಎಷ್ಟು ಮಾಡಿದರೂ ಸಹ ನಮಗೆ ವಿಶೇಷವಾದಂತಹ ಫಲ ಸಿಗ್ತಾನೇ ಇರುತ್ತೆ, ಅದು ವಿಶೇಷವಾದ ಫಲ ಅನ್ನೋದು ಇದ್ದೇ ಇದೆ. ಆದರೆ ಹೊಸದಾಗಿ ಏನು ಮಾಡ್ತೀವೋ ಬಿಡ್ತೀವೋ ಅದೆಲ್ಲ ಬೇರೆ ವಿಷಯ. ಈ ಹೊಸದಾಗಿ ಮಾಡೋದ್ರ ಬಗ್ಗೆ ಈಗ ಮಾತಾಡೋದಕ್ಕಿಂತ ಈ ಹಳೆಯದನ್ನು ಬಿಡಬಾರದು ಅಂತ ಹೇಳುವುದೇ ಈಗ ತುಂಬ ಪ್ರಧಾನ ಅಂತ ಅನಿಸ್ತಾ ಇದೆ, ಯಾಕೆ ಈಗಿನ ಕಾಲದಲ್ಲಿರುವಂತಹ ಸ್ಥಿತಿಯನ್ನು ನೋಡಿದರೆ. ಆದ್ದರಿಂದ ಇಂತಹ ಒಂದು ಆಚರಣೆಗಳನ್ನು ವಿಶೇಷವಾಗಿ ಮಾಡಬೇಕು, ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಗುರುವಿನ ಒಂದು ಮಾರ್ಗದರ್ಶನವನ್ನು ಪಡ್ಕೊಂಡು ನಾವು ಈ ಆಚರಣೆಗಳನ್ನು ಮಾಡಬೇಕು. ಯಾಕೆಂತಂದರೆ ಇಲ್ಲಿ ಧಾರ್ಮಿಕವಾದಂತಹ ಆಚರಣೆಗಳು ಅಂತಂದರೆ ಈ ಆಚರಣೆಗಳಿಗೆ ಒಂದು ಪ್ರಮಾಣ ಅನ್ನೋದಿರಬೇಕು. ಯಾವುದಾದ್ರೂ ಒಂದು ಆಚರಣೆ ಮಾಡುವಾಗ ಅದಕ್ಕೊಂದು ಪ್ರಮಾಣ ಇರಬೇಕು. ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಏನು ಅಂತಂದರೆ ನಮ್ಮ ಆಚರಣೆಗಳನ್ನು ಇದನ್ನೆಲ್ಲ ನೋಡಿ ಕೆಲವರು ಈಗಿನ ಕಾಲದಲ್ಲಿ ಕೆಲವರು ಏನು ಹೇಳ್ತಿರ್ತಾರೆ ಅಂದರೆ ಈ ಆಚರಣೆಗಳು, ಈ ಸಂಪ್ರದಾಯಗಳು ಇದೆಲ್ಲ ಮೂಢನಂಬಿಕೆಗಳು ಅಂತ ಹೇಳ್ತಾ ಇರ್ತಾರೆ.
ರಥಾರೂಢ ಶ್ರೀ ಲಕ್ಷ್ಮೀ ನರಸಿಂಹ ದೇವರಿಗೆ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಾಧವಾನಂದ ಮಹಾಸ್ವಾಮಿಗಳು, ಮಠದ ಆಡಳಿತ ಮಂಡಳಿ ಅಧ್ಯಕ್ಷರು, ಪದಾಧಿಕಾರಿಗಳು, ಅರ್ಚಕರು, ಶಿಷ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
Ramesh Harsimane, Nudisiri news, Siddapura.